ನಮಸ್ಕಾರ ಕರ್ನಾಟಕ, ನನ್ನ ವಿಡಿಯೋಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋ ಏನೆಂದರೆ, ಕ್ಷೀರಸಾಗರದಿಂದ ಬಂದ ಕಾಮಧೇನು, ಆ ಕಾಮಧೇನು ಕೊಡುವ ಅಮೃತದಂತಹ ಹಾಲಿನಿಂದ ವಿವಿಧ ಖಾದ್ಯಗಳು ಮತ್ತು ಸಿಹಿ ತಿಂಡಿಗಳನ್ನು ಮಾಡಬಹುದು. ಈ ಹಾಲಿನಿಂದ ಈಗ ಅದು ಒಂದು ಬಗೆಯ ಪನ್ನೀರು ಅನ್ನುವುದು. ಪನ್ನೀರು ಅನ್ನುವ ಹೆಸರು ಎಷ್ಟು ಸುಂದರವಾಗಿದೆ. ಈಗ ಆ ಪನ್ನೀರನ್ನು ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡುವುದು ಅಂತ ಹೇಳ್ಬಿಟ್ಟು ನಾನು ಸುಲಭವಾಗಿ ಹೇಳ್ಕೊಡ್ತೀನಿ. ನೀವು ಇದೇ ರೀತಿ ಮಾಡಿ ಅದರ ರುಚಿಯನ್ನು ಸವಿಯಿರಿ. Okay, thank you. ಈಗ ನಾವು ಈ ಪನ್ನೀರನ್ನು ಹೇಗೆ ಮಾಡೋದಂತ, ಏನೇನು ಬೇಕು ಅದಕ್ಕೆ ಅನ್ನೋದನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈಗ ಒಂದು ನಿಂಬೆಹಣ್ಣು ಬೇಕು ಇದಕ್ಕೆ, ಒಂದು ಅರ್ಧ ಲೀಟ್ರ್, ನಿಮ್ಗೆ ಎಷ್ಟು ಲೀಟ್ರ್ ಬೇಕೋ ಅದು ತೊಗೋಬೋದು. ಆ ಲೀಟ್ರಿಗೆ ತಕ್ಕಂಗೆ ಈಗ ಒಂದು ಅರ್ಧ ಲೀಟ್ರಿಗೆ ಒಂದು ನಿಂಬೆಹಣ್ಣು, ಹಾಗೆ ಲೀಟ್ರ್ ಹಾಲು ತೊಗೊಂಡ್ರೆ 2 ನಿಂಬೆಹಣ್ಣು ಬಳಸ್ಕೋಬೋದು. ಆನ್ ಮಾಡಿಬಿಟ್ಟು ಹಾಲಿರೋ ಪಾತ್ರೆನ ಸ್ಟವ್ ಮೇಲಿಟ್ಟು ಅದು ಮಳ್ಳೋವರೆಗೂ, ಹಾಲು ಮಳ್ಳೋವರೆಗೂ ನಾವು ಕಾಯಬೇಕು. ಮಳ್ಳದ ನಂತರ ನಾವು ಮಳ್ತಾ ಬಂತಲ್ಲ, ಈಗ ನಾವು ಒಂದೊಂದೇ ಹಂತವಾಗಿ ಒಂದು 3-4 ಸತಿ ಹಾಕ್ಕೋಬೇಕು. ಒಂದು ಸ್ವಲ್ಪ ಒಡೆಯೋ ಥರ ಬರುತ್ತಲ್ಲ, ಆವಾಗ ಹಾಗೆ ಹಾಗೆ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಬೇಕು. ಹಾಕಿ ತಿರುಗಿಸ್ತಾ ಇರ್ಬೇಕು, ಕೈ ಬಿಡಬಾರ್ದು. ಅದು ಚೆನ್ನಾಗಿ ಒಡಿಬೇಕು. ನೀರು ಅದು ಎಲ್ಲ ಸಪ್ರೇಟಾಗಿ ಆಗಬೇಕು, ನೀರು ಹಾಲು ಸಪ್ರೇಟ್ ಥರ ಆಗಬೇಕು. ಅಲ್ಲಿವರೆಗೂ ಕೈ ಬಿಡದೆ ತಿರುಗಿಸ್ಬೇಕು. ನೋಡಿ ಬಂದಿದೆ, ಆದ್ರೂ ಇನ್ನೂ ಸ್ವಲ್ಪ ಹದ ಬರಬೇಕದು. ನೀರು ಇನ್ನೂ ತುಂಬ ಸಪ್ರೇಟಾಗಿ ಆಗಬೇಕು. ನೋಡಿ ಈಗ ಸಪ್ರೇಟಾಗಿ ಆಯ್ತದೆ ನೋಡಿ, ಹೇಗೆ ಕಾಣಿಸ್ತಾ ಇದೆಯಲ್ಲ. ಈಗ ಅಷ್ಟು ಸಾಕು. ನಾವು ಸ್ಟವ್ ಆಫ್ ಮಾಡುವ. ಒಂದು ಸೋಸೋದು ಇಟ್ಕೊಂಡು ಬಿಳಿ ಬಟ್ಟೆಯಲ್ಲಿ ಸೋಸೋದು ನೋಡಿ ಕಾಣಿಸ್ತಾ ಇದೆಯಲ್ಲ. ನೀರು ತುಂಬ ನೀರಾಗೋಗ್ಬಿಟ್ಟಿರುತ್ತೆ, ಗಟ್ಟಿ ಆಗೋಗಿರುತ್ತೆ ಹಾಲು. ತುಂಬ ಪೌಷ್ಟಿಕ ಆಹಾರ ಇದು, ಮಾಡ್ಕೋಬೋದು ಮನೆಯಲ್ಲಿನೇ. ನೋಡಿ ಈಗ ಸ್ವಲ್ಪ ಇದನ್ನು ವಾಶ್ ಮಾಡಬೇಕಲ್ಲ, ನಿಂಬೆಹಣ್ಣು ಹಾಕಿರುತ್ತೆ, ಅದಕ್ಕೆ ನೀರು ಹಾಕ್ಬಿಟ್ಟು ಶುದ್ಧವಾದ ನೀರು ಹಾಕಿ ವಾಶ್ ಮಾಡಿ ನಂತರ ಆ ಬಟ್ಟೆನ ಇಟ್ಕೊಂಡು ಸುತ್ತಬೇಕು. ಸುತ್ತಬಿಟ್ಟು ಹಿಂಗೆ ತಿರುಗಿಸಿ ತಿರುಗಿಸಿ ಹಿಂಡಬೇಕು. ನೋಡಿ ನೀರು ಅದರಲ್ಲಿ ಇರೋದೆಲ್ಲ ಬರಬೇಕು ನೀಟಾಗಿ ನೀಟಾಗಿ ಪೂರ್ತಿ. ನೋಡಿ ಹಿಂಗೆ ಅದನ್ನು ಬೇಕು. ಬಟ್ಟೆ ಟೈಟಾಗಿ ತಿರುಗಿಸಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ನೀರೆಲ್ಲ ತೆಗಿಯೋಕ್ಕೆ ಈಸಿಯಾಗಿ ಸುಲಭವಾಗಿ ವರ್ಕ್ ಆಗುತ್ತೆ.
ಆನ್ ಮಾಡಿ ತೋರಿಸುತ್ತೆ.
ತಿರುಗಿಸಿ ತಿರುಗಿಸಿ ತೆಗಿಬೇಕು, ಅದುಮಬೇಕು. ನೋಡಿ ಈ ಥರ ಹಿಂಗೆ ಆಗುತ್ತೆ. ಈ ಥರ ನೋಡಿ ಹಿಂಗೆ ಅದರಲ್ಲಿ ನೀರಿನ ಅಂಶ ಒಂಚೂರು ಇರಲ್ಲ, ಹಂಗೆ ತೆಗಿಬೇಕು.
ಆದರೂ.
ಆಗ ಶೇಪಿಗೆ ನಾವು ಪ್ರೆಸ್ ಮಾಡಿ ಮಡಚಿ ಹೀಗೆ ಬಟ್ಟೆನ ಮಡಚಿ ಮಡಚಿ ಪ್ರೆಸ್ ಮಾಡ್ಕೋಬೇಕು. ನಮಗೆ ಈ ರೌಂಡ್ ಬೇಕೋ ಇಲ್ಲ ಟ್ರಯಾಂಗಲ್ ಶೇಪ್ ಬೇಕೋ ಸ್ಕ್ವಯರ್ ಬೇಕೋ ಆ ಥರ ನೋಡಿಕೊಂಡು ನಾವು ಬಟ್ಟೆ ಎಲ್ಲದನ್ನೇ ಸೆಟ್ ಮಾಡಬೇಕು. ಈ ಥರ ಸೆಟ್ ಮಾಡಿ ನೋಡಿ, ಮಡ್ಚ್ಕೋಬೇಕು. ಅದು ಪ್ರೆಸ್ ಮಾಡೋದು ಭಾರಿ ಇಂಪಾರ್ಟೆಂಟ್. ಅದ್ರ ಮೇಲೆ ಭಾರ ಇಡಬೇಕು. ಏನಾದರೂ ಒಂದು ಬಟ್ಲು ತೊಗೊಂಡ್ಬಿಟ್ಟು ನೋಡಿ ಈ ಥರ ನೀರು ಹಾಕಿ ಅದ್ರ ಮೇಲೆ ಭಾರ ಇಡಬೇಕು, ಅದು ಗಟ್ಟಿಯಾಗಿ ಇರೋದಕ್ಕೆ. ನೋಡಿ ಈ ಥರ ಆಗುತ್ತೆ. ಇದು ತಗೊಂಡ್ಮೇಲೆ ನಮಗೆ ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ಕಟ್ ಮಾಡೋದು. ನಾವು ಇವತ್ತು ಇದನ್ನು ಪನ್ನೀರು ಮಸಾಲ ಮಾಡಿಬಿಟ್ಟು ಪೂರಿ ಮಾಡಿ ಇರೋದು. ತುಂಬ ಚೆನ್ನಾಗಿ ಕಾಂಬಿನೇಷನ್ ಭಾಳ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಮೃದುವಾಗಿದೆ. ಇದನ್ನು ನಾವು ಆ ಥರ ಮಾಡಿರೋದನ್ನ ನಮ್ಮ ಸೊಸೆ ಟೇಸ್ಟ್ ಮಾಡಿ ಹೇಳ್ತಾರೆ ನೋಡಿ ಇವಾಗ.
ನೋಡಿ ಫ್ರೆಂಡ್ಸ್, ಪನ್ನೀರು ಮನೇಲೇ ಮಾಡಿರೋದು, ತುಂಬ ಟೇಸ್ಟ್ ಆಗಿದೆ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿರಿ, ಚೆನ್ನಾಗಿರುತ್ತೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.